ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ವ್ಲಾಗಿಗೆ ಸ್ವಾಗತ ಮಾಡಾಯಿತು. ಇವತ್ತಿನ ದಿನ ಒಂಥರ ಲೇಟಾಗಿದ್ದರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ, ನನ್ನ ಪರಿಸ್ಥಿತಿ ಏನು ಅನ್ನೋದೇ ಇವತ್ತಿನ ವ್ಲಾಗ್ ಆಗಿದೆ. ಎಂಜಾಯ್ ಮಾಡಿ. ಇವತ್ತು ಲಂಚಿಗೆ ನಾನು ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಈ ಥರ ಒಂದು ಸತಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಒಂದು ಸ್ಪೂನ್ ಎಣ್ಣೆಗೆ ಒಂದು 2 ಸ್ಪೂನಷ್ಟು ಧನಿಯಾ ಹಾಕಿ, ಸ್ಮಾಲ್ ಸ್ಪೂನಲ್ಲಿ 2 ಸ್ಪೂನ್ ಧನಿಯಾ ಹಾಕಿದ್ದೀನಿ. ಅದು ಅಡ್ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ 1 ಇಂಚು ಶುಂಠಿ, ಒಂದು 6ರಿಂದ 7 ಎಸ್ಲು ಬೆಳ್ಳುಳ್ಳಿ ತೊಗೊಂಡು ಒಂದು 2-3 ಸೆಕೆಂಡ್ ಫ್ರೈ ಮಾಡಿದ ತಕ್ಷಣ ಒಣಮೆಣ್ಸು ಹಾಕ್ಕೊಳ್ಳಿ. ಇದೇ ಖಾರಕ್ಕೆ, ಬೇರೆ ಖಾರಕ್ಕೆ ನಾನು ಏನೂ ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ಒಂದು 6ರಿಂದ 7ನ ತೊಗೊಂಡಿದ್ದೀನಿ. ಸೋಂಪು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಇದು ಮಿಸ್ಸೇ ಮಾಡಬೇಡಿ ಆಯಿತಾ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಫ್ಲೇವರು. ಮಸಾಲೆ ಎಷ್ಟು ಬೇಕು ನೋಡಿ ಅಂದಾಜಿಗೆ ಅಷ್ಟು ತೆಂಗಿನಕಾಯಿ ತುರಿ ಹಾಕಿ, ನಾನೊಂದು 4-5 ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ತೆಂಗಿನಕಾಯಿನ ತುರಿ ತೊಗೊಂಡು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಜೊತೆಗೆ 4 ಟೊಮೊಟೊ ಹಣ್ಣನ್ನ ತೊಗೊಂಡಿದ್ದೀನಿ. ಅದರಲ್ಲಿ 3.75 ಭಾಗದಷ್ಟು ನಾನು ಟೊಮೊಟೊ ಹಣ್ಣನ್ನು ಮಸಾಲೆಗೆ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು 2 ಟೊಮೊಟೊ ಹಣ್ಣನ್ನ ಬಾತ್ ಮಾಡಬೇಕಾದ್ರೆ ಒಗ್ಗರಣೆಗೆ ಹಾಕ್ಕೋಬೋದು. ನನಗೆ ಬಾಯಿ ಬಾಯಿಗೆ ಸಿಗೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ತುಂಬ ಟೊಮೊಟೊ ಹಣ್ಣನ್ನ ಮಸಾಲೆಗೆ ಹಾಕಿದ್ದೀನಿ. ಇದು ನಾನು ಅಳತೆ ತೋರಿಸ್ತಾ ಇರೋದು ಬಂದುಬಿಟ್ಟು 1 ಗ್ಲಾಸ್ ಅಕ್ಕಿಗೆ ಆಯಿತಾ. ಇದನ್ನು ಇವಾಗ ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ತಣ್ಣಗಾಗೋಕ್ಕೆ ಬಿಡಿ. ಈಗ ತೆಂಗಿನಕಾಯಿ ತರಕ್ಕೆ ಹೋಗಿದ್ದೆ, ಅದು ಬಂದ ತಕ್ಷಣ ನಾನು ತುರಿದಿಟ್ಕೊಂಡಿರ್ತೀನಲ್ಲ, ಇದನ್ನು ಈ ಥರ ಬಾಕ್ಸಿಗೆ ಹಾಕಿಬಿಟ್ಟು ಫ್ರೀಝರಲ್ಲಿ ಇಡ್ತೀನಿ. 10 ಡೇಸ್ ಅಥವಾ ಒಂದು ವಾರ ಹೆಚ್ಚು, ಒಂದು ವಾರ ಆರಾಮಾಗಿ ಬರುತ್ತೆ. ಜಾಸ್ತಿ ಇತ್ತು ಅಂದರೆ ಒಂದು 10 ಡೇಸು ಇಟ್ಕೋಬೋದು. ಫ್ರೀಝರಲ್ಲಿ ಇಟ್ಟರೆ ಮಾತ್ರ 10 ಡೇಸ್ ಇಟ್ಕೋಬೋದು. ನಾರ್ಮಲ್ ಫ್ರಿಜ್ಜಲ್ಲಿ ಇಟ್ಟರೆ ಆಗಲ್ಲ, ಫ್ರೀಝರಲ್ಲೇ ಇಡಬೇಕು. ಅದನ್ನು ಒಂದು ಕೆಲಸ ಮಾಡಿಬಿಟ್ಟೆ. ನೆಕ್ಸ್ಟು ನಾನು ಎದ್ದಿದ್ದು ಬಂದುಬಿಟ್ಟು 9:30ಗೆ, ಸಿಕ್ಕಾಪಟ್ಟೆ ಲೇಟಾಗಿತ್ತು. ಐಶು 9:45ಗೆ ಎದ್ಲು, ನಾನು 9:30ಗೆ ಎದ್ದೆ. ಅಷ್ಟೊತ್ತಿಗೆ ರಾಗಿ ದೋಸೆ ಮಾಡೋಣ ಅಂತ ಹೇಳಿ ರಾಗಿ ದೋಸೆ ಮಾಡಿದೆ. ಏಕೆಂದರೆ ಮೊಸರಲ್ಲಿ ತಿನ್ಬೋದು, ಇಲ್ಲ ಬೆಲ್ಲ ತುಪ್ಪ ಆ ಥರ ಹಾಕ್ಕೊಂಡು ತಿನ್ಬೋದು, ಈಸಿ ಆ್ಯಂಡ್ ಬೇಗ ಆಗುತ್ತೆ ಅಂತ. ತಿಂಡಿ ತಿನ್ನಿಸಿ ತಿಂದು ಅಂಗಡಿಗೆಲ್ಲ ಹೋಗಿ ಬಂದು ತೆಂಗಿನಕಾಯಿ ಬೇರೆ ಏನೇನೋ ತೊಗೊಂಬಂದೆ. ಅದೆಲ್ಲ ತರೋಷ್ಟೊತ್ತಿಗೆ 11:45 ಆಗಿತ್ತು. ಅವಳಿಗೆ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿಂದು ಅಲ್ಲಿಗೆ ಹೋಗಿ ತೊಗೊಂಬರೋಷ್ಟೊತ್ತಿಗೆ ಇವಾಗ 11:45 ಆಗಿತ್ತಾ. ಇವಾಗ ನೋಡಿ ಮನೆ ಪರಿಸ್ಥಿತಿ ಯಾವ ಥರ ಇದೆ ಅಂತ. ಈಗಲೇ ಈ ಮನೆಗೆ ಬಂದಾಗ 2 ತಿಂಗಳಿಂದ ನಂದು ಇದೇ ರುಟೀನ್, 9:30, 9:45, 10 ಗಂಟೆಗೆ ಏಳು, ಆಮೇಲೆ ಗಡಿಬಿಡಿಲಿ ಏನೋ ಒಂದು 4 ಕೆಲಸ ಮಾಡು, ಒಂದೆರಡು ಅಡುಗೆ ಮಾಡಿಡು, ಅದೇ ಆಗಿದೆ. ಪ್ರಾಪರ್ ರುಟೀನ್ ಅಂತ ಇಲ್ಲ, ಒಂದು ಲೇಝಿ ರುಟೀನ್ ಆಗಿದೆ. ಹಾಗಾಗಿ ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡೆ 2 ತಿಂಗಳಾಯಿತು, ಇನ್ನೂ ಚೇಂಜ್ ಆಗಿಲ್ಲ. ಏನೇ ಆಗಲಿ ನಾಳೆಯಿಂದ ಚೇಂಜ್ ಆಗೇ ಆಗುತ್ತೆ, ಬೇಗ ಏಳಬೇಕು ಅಂತ. ಮನೆ ಕೆಲಸ ಮಾಡೋಕ್ಕಿಂತ ಮುಂಚೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಕುಕ್ಕರಿಗೆ ಒಂದು 4 ಸ್ಪೂನು ಎಣ್ಣೆ ಹಾಕಿ ಪಲಾವ್ ಎಲೆ, ಲವಂಗ, ಮರಾಠಿ ಮೊಗ್ಗು ಚಕ್ಕೆ ಹಾಕ್ಕೊಂಡೆ. ನೀವು ಬೇಕಾದರೆ ಪಲಾವಿಗೆ ಏನೇನು ಹಾಕ್ತೀರಾ ಅದೆಲ್ಲ ಹಾಕ್ಬೋದು. ಏಲಕ್ಕಿ ಮತ್ತು ಇನ್ನೂ ಏನೇನೋ ಮಸಾಲೆಗಳೆಲ್ಲ ಬರುತ್ತಲ್ಲ ಅದೆಲ್ಲ ಹಾಕ್ಬೋದು. ಮತ್ತು ಒಂದು ಗೆಡ್ಡೆ ಈರುಳ್ಳಿನ ತಗೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು, ಇಲ್ಲ ಒಣ ಬಟಾಣಿ ನೆನೆಸಿಟ್ಕೊಂಡಿದ್ರೆ ಅದನ್ನು ಸಹ ಯೂಸ್ ಮಾಡ್ಬೋದು. ಇವೆರಡು ಚೆನ್ನಾಗಿ ಫ್ರೈ ಆಗಲಿ. ಅಲ್ಲಿ ತನಕ ಒಂದು ಮೀಡಿಯಮ್ ಫ್ಲೇಮಲ್ಲೇ ನಾನು ಮಾಡ್ತೀನಿ ಇಡೀ ಪ್ರೊಸೀಜರ್ನ. ಐಶುಗೆ ಮ್ಯಾಂಗೋ ತಿಂತಾ ಇದ್ದಾಳೆ. ಮ್ಯಾಂಗೋ ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಆರಾಮಾಗಿ ಸೈಲೆಂಟಾಗಿ ಕೂತ್ಕೊಂಡು ತಿಂತಾಳೆ. ಅಷ್ಟೊತ್ತಿಗೆ ನನ್ನ ಬೇರೆ ಕೆಲಸ ಆಗತ್ತೆ ಅಂತ ನಾನು ನೋಡಿ ತೊಗರಿಬೇಳೆ ತೊಗೊಂಬಂದೆ. ಅವರು ಹೇಳಿದ್ರು ನಾಟಿ ತೊಗರಿಬೇಳೆ 1 kgಗೆ 100 ರೂಪಾಯಿ ಅಂತ. ತೊಗರಿಬೇಳೆಗೆ ಸ್ವಲ್ಪ ರೇಟ್ ಜಾಸ್ತಿ ಅಲ್ಲ, ನಾಟಿ ತೊಗರಿಬೇಳೆ ಯಾವ ಥರ ಇರುತ್ತೆ ಅಂತ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಚೆನ್ನಾಗಿದೆಯಾ ಇಲ್ವಾ ನನಗಂತೂ ಗೊತ್ತಿಲ್ಲ, ಯೂಸ್ ಆದಮೇಲೆ ನಂಗೆ ಗೊತ್ತಾಗತ್ತೆ. ಇವಾಗ ಈರುಳ್ಳಿ ಹಸಿ ಬಟಾಣಿ ಫ್ರೈ ಆಗಿದೆ, ಫುಲ್ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ಟೊಮೆಟೊ ಹಣ್ಣು ಹಾಕಬೇಕು. ನಾನಂತೂ ಸಿಕ್ಕಾಪಟ್ಟೆ ಕಡಿಮೆನೇ ಹಾಕಿದ್ದೀನಿ ಫ್ರೈಗೆ ಟೊಮೆಟೊ. ನೀವೆಲ್ಲರೂ ಒಂದು 2 ಟೊಮೊಟೊ ಹಣ್ಣು ತೊಗೊಂಡ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿತಾ. ನಾನೊಂದು 10-15 ಸೆಕೆಂಡ್ ಸುಮ್ಮನೆ ಹಿಂಗೆ ಫ್ರೈ ಮಾಡಿಟ್ಟೆ ಅಷ್ಟೇ. ಇವಾಗ ಮಸಾಲೆ ರುಬ್ಬಿಟ್ಟಿದ್ದನ್ನು ಹಾಕ್ತಾಯಿದ್ದೀನಿ. ಕ್ಯಾಮ್ರಕ್ಕೆ ಯಾವ ಥರ ತೋರ್ಸೋದು ಅನ್ನೋದೇ ನಂಗೆ ದೊಡ್ಡ ತಲೆ ಬಿಸಿ. ಒಳ್ಳೆ ಸೈಕಲ್ ಹೊಡಿತಾ ಇದ್ದೀನಿ, ಹೀಗಿಡಿಲ್ಲ ಹಾಗಿಟ್ಕೊಳ್ಳ ಅಂತ ಹಿಂಗಿಟ್ಟರು ಅಡ್ಡಡ್ಡಾಗ್ತಿತ್ತು. ಆಮೇಲೆ ಗೊತ್ತಾಯಿತು ಅಯ್ಯೋ ರಾಮ ಅಂತ ಹೇಳಿಬಿಟ್ಟು ಆಮೇಲೆ ಮಸಾಲಾನ ಇವಾಗ ಹಾಕ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಕಲರೇ ನಿಮ್ಗೆ ಹೇಳ್ತಾ ಇದೆ ಏನು ಸಖತ್ತಾಗಿರತ್ತೆ ಅಂತ. ಇದನ್ನೇನು ಫ್ರೈ ಮಾಡಬೇಕು ಅಂತ ಏನಿಲ್ಲ, ಯಾಕೆಂದರೆ ಎಲ್ಲ ಫ್ರೈ ಮಾಡೇ ರುಬ್ಬಿಟ್ಟಿದ್ದಲ್ವ. ಆದರೂ ಒಂದು ಸ್ವಲ್ಪ ಸಮಾಧಾನಕ್ಕೋಸ್ಕರ ಒಂದು 10 ಸೆಕೆಂಡ್ ಫ್ರೈ ಮಾಡಿ ಆಮೇಲೆ ನೀರು ಹಾಕಿದೆ. 1 ಗ್ಲಾಸ್ ಅಕ್ಕಿಗೆ 2.25 ನೀರನ್ನ ಹಾಕಿದ್ದೀನಿ, 2.25 ಲೋಟ ನೀರನ್ನ ಹಾಕಿದ್ದೀನಿ. ಯಾಕೆಂದರೆ ನನಗೆ ಅನ್ನ ಸ್ವಲ್ಪ ಸಾಫ್ಟ್ ಇರಬೇಕು, ಆದರೆ ಮುದ್ದೆ ಆಗಬಾರ್ದು, ಹಾಗಾಗಿ 2.25 ಹಾಕಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಸಹ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ. ಒಂದು ಕಡೆ ಟೈಮ್ ಹೋಗ್ತಾದೆ ಹೋಗ್ತಾದೆ ಅಷ್ಟಿಷ್ಟ ಅಲ್ಲ, ನಾನು ಯಾವಾಗಲೂ ಇದೇ ಥರ. ಇವಾಗ ಐಶು ಮ್ಯಾಂಗೋ ತಿಂತಾ ಇದ್ದಾಳೆ. ಅವಳು ಏನು ಈ ಸೀಸನ್ ಮುಗೀತಾ ಬಂತು, ಇನ್ನು ನೆಕ್ಸ್ಟ್ ಇಯರ್ ತನಕ ಕಾಯಬೇಕು. ಇವಾಗೇನು ಭಾರಿ ಚಂದದ್ದೇನು ಬರಲ್ಲ, ಆದರೂ ತಿಂತಾ ಇದ್ದಾಳೆ. ಈ ಥರ ಯಾರೆಲ್ಲ ಮ್ಯಾಂಗೋ ತಿಂತೀರಾ ಅಂತ ಹೇಳಿ ಇಡೀ ಬಟ್ಟೆ ತುಂಬ ಮೈ ತುಂಬ ಮಾಡಿಕೊಂಡೇ ತಿಂತಾ ಇದ್ದಾಳೆ. ಅವಳು ತಿನ್ನೋಷ್ಟರ ತನಕ ನಾನು ಆರಾಮಾಗಿ ಸ್ವಲ್ಪ ಏನೋ ಕೆಲಸ ಮಾಡ್ಕೋಬೋದು ಅಂತ. ಎಲ್ಲಿಂದ ಸ್ಟಾರ್ಟ್ ಮಾಡೋದಂತಲೇ ಗೊತ್ತಾಗಲ್ಲ, ಒಂಥರ ತಲೆ ಬಿಸಿ ಆಗುತ್ತೆ. ಒಂಥರ ಐಶು ಜೊತೆನೂ ನೆಟ್ಟಗೆ ಮಾತಾಡೋಕ್ಕಾಗಲ್ಲ ಆಯಿತಾ. ಅಯ್ಯೋ ತಿಂಡಿ ಆಯಿತಾ, ನೆಕ್ಸ್ಟ್ ಅಡುಗೆ ಮಾಡು, ಎರಡು ಒಟ್ಟೊಟ್ಟಿಗೆ ಮಾಡೋದು. ಒಂದೊಂದು ಎಷ್ಟೋ ಸತಿ ತಿಂಡಿನೇ ತಿಂದಿಲ್ಲ ನಾನು, ಯಾಕೆಂದರೆ ಏಳೋದು ಲೇಟು, ಲೇಝಿ, ಎದ್ಮೇಲೂ ಒಂದು 10-15 ನಿಮಿಷ ಮೊಬೈಲ್ ನೋಡೋದು, ಆ ಥರ ಆಗಿದೆ. ಅದನ್ನು ನನ್ನ ರುಟೀನ್ನ ಚೇಂಜ್ ಮಾಡೋದೇ ದೊಡ್ಡ ಹರಸಾಹಸ ಆಗಿದೆ. ಇವಾಗೂ ಒಂದು ಸ್ವಲ್ಪ ಚೆಲ್ಲೋಯ್ತು, ಏನೂ ಮಾಡೋಕ್ಕಾಗಲ್ಲ. ಈ ಥರ ಗಡಿಬಿಡಿ ಆಗೇ ಆಗುತ್ತೆ ಲೇಟಾಗಿ ಎದ್ದರೆ. ಮತ್ತು ಅದರಲ್ಲಿ ಕಲ್ಲಿದೆ ಅಂತ ನಂಗೆ ಅನಿಸ್ತಾ ಇದೆ, ಇನ್ನು ಚೆಕ್ ಮಾಡಿ ನೋಡಬೇಕು. ಅಷ್ಟೊತ್ತಿಗೆ ನೀರು ಹಾಕಿದ್ವಲ್ಲ ಟೊಮೊಟೊ ಬಾತಿಗೆ, ಕುದೀತಾ ಇತ್ತು. ಸ್ವಲ್ಪ ಉಪ್ಪನ್ನ ಹಾಕಿದೆ, ಸ್ವಲ್ಪ ಅಲ್ಲ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ 1 ಗ್ಲಾಸು ಅಕ್ಕಿ. ನಾನು ನನ್ನ ತಮ್ಮ ಇಬ್ಬರೇ ಇದ್ದಿದ್ದು, ಮತ್ತು ಐಶು ಬಿಡಿ ಲೆಕ್ಕಕ್ಕಿಲ್ಲ. ನಾನು ನನ್ನ ತಮ್ಮ ಇಬ್ಬರೇ ಇದ್ದಿದ್ದರಿಂದ ಒಂದೇ ಗ್ಲಾಸ್ ಮಾಡಿದೆ. ಇದರಲ್ಲೂ ಸ್ವಲ್ಪ ಉಳೀತು. ಏನಿಲ್ಲ, ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ ತೊಗೊಂಡ್ರೆ ಸಾಕಾಗತ್ತೆ. ಜಾಸ್ತಿ ಬೇಡ, ಎರಡು ತಗೊಂಡ್ರೆ ಬಟಾಣಿ ಎಲ್ಲದು ಬೆಂದಿರತ್ತೆ, ಅನ್ನ ಅಕ್ಕಿ ಎಲ್ಲ ಬೆಂದಿರತ್ತೆ, ಸಕ್ಕತ್ತಾಗತ್ತೆ. ಆಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಏನು ಅಂತ. ಇವಾಗ ಮನೆ ಕೆಲಸ ಸ್ಟಾರ್ಟ್ ಆಯಿತಾ. ಆಲ್ಮೋಸ್ಟ್ 12:30 ಆಗ್ತಾ ಬಂದಿದೆ. ಯಾವಾಗಲೂ ನಾನು 12:30ಗೆ ಐಶುನ ಕರ್ಕೊಂಡು ಸ್ನಾನಕ್ಕೆ ಹೋಗಿ 1 ಗಂಟೆಗೆ ಊಟ ಮಾಡಿಸಿ 1:30ಗೆ ಮಲಗಿಸೋದು. ಸಿಕ್ಕಾಪಟ್ಟೆ ಲೇಟ್ ಆಗಿದ್ದರಿಂದ ಎದ್ದಿದ್ದು ನಂದು ಎಲ್ಲ ಕೆಲಸ ಲೇಟ್ ಆಯಿತಾ. ನೋಡಿ ಮುಂದೆ ಯಾವ ಥರ ಆಗುತ್ತೆ ಅಂತ. ಹಾಲಂತೂ ಫುಲ್ಲು ಗಲೀಜಾಗಿ ಹೋಗಿತ್ತು. ಅದನ್ನು ಫಸ್ಟ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಅವಳದೊಂದಷ್ಟು ಬಟ್ಟೆ ಬಿದ್ದಿತ್ತು, ಟಾಯ್ಸ್ ಬಿದ್ದಿತ್ತು. ಕೆಲವೊಂದೊಂದು ಟಾಯ್ ಇದೆಯಲ್ಲ, ಅವಳದು ಫೇಕ್ ನೋಟ್ಗಳೆಲ್ಲ ಇದೆ, ರುಪೀಸ್, ಅದನ್ನೆಲ್ಲ ಎತ್ತಿಡೋದೇ ದೊಡ್ಡ ಹರಸಾಹಸ. ಈ ಥರ ಬಾಲೆಲ್ಲ ಈಸಿ. ಇವತ್ತೇನೋ ಐಶುಗೆ ಮೊಬೈಲ್ ಮೇಲೆ ತುಂಬ ಕ್ರೇಜ್ ಆಗಿದೆ. ಬಂದು ಬಂದು ಅದ್ರ ಮುಂದೆನೇ ಮಾತಾಡ್ತಿದ್ಲು. ನಾನು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ, ನೀವು ನೋಡ್ಬೋದು. ಇವಾಗ ಅವಳೇ ವ್ಲಾಗ್ನ ಮಾಡ್ತಾಳೆ. ನನ್ನ ಟ್ರೈಪಾಡ್ ಏನಾದ್ರು ಸಿಕ್ಕಿದ್ರೆ ಹಾಯ್ ಹಲೋ ಅಂತೆಲ್ಲ ಅಂದ್ಕೊಂಡು ಏನೇನೋ ಮಾತಾಡ್ತಾ, ನಾನು ಹೇಗೆ ಯಾವ ಥರ ಮಾಡ್ತೀನಿ ನೋಡಿ ಅದೇ ಥರ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಯಾವಾಗಲಾದರೂ ಅದನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಕಡೆಯಿಂದ ನಾನು ಕ್ಲೀನ್ ಮಾಡ್ತಾಯಿದ್ದೆ, ಒಂದೊಂದು ಕಡೆಯಿಂದ ಇವಳು ಮಾತಾಡ್ತಿದ್ಲು. ಇವಾಗ ವೀಡಿಯೋನ ನೀವು ಎಂಜಾಯ್ ಮಾಡಿ. ನನ್ನ ರುಟೀನ್ ಯಾವ ಥರ ಇರುತ್ತೆ, ಐಶು ಚಾಷ್ಟೆ ಯಾವ ಥರ ಇರುತ್ತೆ, ಅವಳನ್ನ ಇಟ್ಕೊಂಡು ನಾವು ಯಾವ ಥರ ಕೆಲಸಗಳನ್ನೆಲ್ಲ ಮಾಡ್ತೀನಿ, ಎಷ್ಟೊತ್ತು ಟೈಮ್ ಆಯಿತು ಎಲ್ಲದೂ ಇವಾಗ ತೋರಿಸಿದ್ದೀನಿ, ನೋಡ್ಕೊಬನ್ನಿ.
ನೋಡಿದ್ರ ಐಶುನ ಇಟ್ಕೊಂಡು ಎಷ್ಟು ಕಷ್ಟ. ಅವಳದು ವೆರೈಟಿ ವೆರೈಟಿ ಆಟ ಆಡ್ತಾ ಇರ್ತಾಳೆ 5-5 ಮಿನಿಟ್ಸಿಗೂ. ಬೆಡ್ ಕೂಡ ಕ್ಲೀನ್ ಮಾಡಿಟ್ಟಿರಲಿಲ್ಲ. ಓವರಾಲ್ ಇವಾಗೆಲ್ಲ ಕ್ಲೀನ್ ಆಯಿತು. ಟೈಮ್ ಬಂದುಬಿಟ್ಟು 1 ಓ ಕ್ಲಾಕ್ ಆಯಿತು. ಹಾಗಾಗಿ ಲೇಟಾಗೋಯ್ತು ಎಲ್ಲ ಕೆಲಸನೂ. ಐಶುದ ಆಟ ಮಾತ್ರ ಮುಗ್ದಿಲ್ಲ. ನಾನು ಇವಾಗ ಸ್ವಲ್ಪ TV on ಮಾಡ್ತಾಯಿದ್ದೀನಿ. ಅಷ್ಟು ಬೇಗ ನೋಡಿ ದುಡ್ಡೆಲ್ಲ ತೆಗೆದು ಹಾಳು ಮಾಡಾಯಿತು. ಕರೆಕ್ಟು 1 ಗಂಟೆ. ಯಾಕೆಂದರೆ ಈ ಮೆಟ್ಲೇನಿದೆ ಮನೆ ಫ್ರಂಟಲ್ಲಿ, ಈ ಪ್ಯಾಸೇಜ್ನ ಒರೆಸ್ದೆ ಗುಡಿಸ್ದೆ 2 ದಿನ ಆಯಿತು. ವೀಕೆಂಡ್ ಇದ್ದಿದ್ದರಿಂದ ನಾನು ಮಾಡಿರಲಿಲ್ಲ. ನಾನು ಪೀರಿಯಡ್ಸ್ ಕೂಡ ಆಗಿದ್ದೆ, ಹಾಗಾಗಿ ನಂಗೆ ಮಾಡೋಕ್ಕಾಗಿರಲಿಲ್ಲ. ಅದ್ರದ್ದು ಅವಸ್ಥೆ ನೋಡೋಕ್ಕಾಗಲ್ಲ. TV ಹಾಕಿಟ್ಟರೆ ಸ್ವಲ್ಪ ಅವಳು ಒಳಗೆ ಕೂರ್ತಾಳೆ, ನಾನು ಬೇಗ ಗುಡಿಸ್ಕೋಬೋದು ಅಂತ ಅಷ್ಟೇ. ಊಟ ಮಾಡಿಸಿ ಆಮೇಲೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡು ಇವಾಗ ನೋಡಿ ಟೊಮೊಟೊ ಬಾತ್ ಏನು ಸಖತ್ತಾಗಿರುತ್ತೆ. ಮಸಾಲೆ ಫುಲ್ ಸ್ವಲ್ಪ ಮೇಲಿರುತ್ತೆ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಏನು ನಿಧಾನ ಮಾಡ್ಕೋಬೇಕಿಲ್ಲ ಅಂದರೆ ಅನ್ನ ಒಡೆದೋಗುತ್ತೆ, ಅಂದರೆ ಪೀಸ್ ಪೀಸ್ ಆಗುತ್ತೆ, ಮೆಡ್ ಮೆಡ್ಡೆ ಆಗುತ್ತೆ, ಮುದ್ದು ಮುದ್ದೆ ಆಗುತ್ತೆ. ಹಾಗಾಗಿ ನಿಧಾನಕ್ಕೊಂದು 5-6 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಸಾಫ್ಟಾಗಿ ಮಾಡಿರ್ತೀನಿ, ಉದ್ರುದ್ರಾಗಿ ಮಾಡಿರ್ತೀನಿ. ಈಗ ಐಶುಗೆ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡಬೇಕು, ಮತ್ತು ಫ್ರೆಶ್ ಅಪ್ ಆಗಬೇಕು. ಯಬ್ಬಾ ಕಷ್ಟ ಕಷ್ಟ. ಊಟ ಮಾಡ್ಸೋಣ ಅಂದರೆ ನೋಡಿ ನಮ್ಮ ಐಶುದು ಸಿಕ್ಕಾಪಟ್ಟೆ ಡ್ಯಾನ್ಸ್ ಆಗ್ತಾಯಿತ್ತು. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಮಾಡ್ತಾಯಿಲ್ಲ, ಇನ್ಯಾವಾಗಾದ್ರೂ ಪಕ್ಕ ನಾನು ಒಂದು ಸತಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನು ಸಖತ್ತಾಗಿ ಮಾಡ್ತಾಳೆ ಗೊತ್ತಾ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ಅನಿಸುತ್ತೆ ಡ್ಯಾನ್ಸ್ ನನಗೆ. ಚೆನ್ನಾಗಿ ಮಾಡ್ತಾಳೆ.
ಇವತ್ತು ಅವಳ ಮಾವನ ಕರೆಯೋದೇ ಆಯಿತು. ಡ್ಯಾನ್ಸ್ ಮಾಡು ಮಾಡು ಅಂತಿದ್ದೀನಿ, ಅವಳ ಮಾವನ ಕರ್ಕೊಂಡು ನೀನು ಬಾ ಡ್ಯಾನ್ಸಿಗೆ, ನೀನು ಬಾ ಅಂತ ಹೇಳ್ತಾಯಿದ್ಲು. ಹಾಡು ಯಾವುದು ಅಂತ ನೀವು ಗೆಸ್ ಮಾಡಿ, ಯಾಕೆಂದರೆ ಹಾಡು ಹಾಕ್ಬಿಟ್ರೆ ಕಾಪಿ ರೈಟ್ ಬರುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಊಟಕ್ಕಿಂತ ಮುಂಚೆ ಅವಳಿಗೆ ತಲೆನೇ ಬಾಚಿರಲಿಲ್ಲ ಪಾಪ. ಇವತ್ತು ಎದ್ದ ತಕ್ಷಣ ಒಂದು ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ತಲೆ ಬಾಚಿಬಿಡ್ತೀನಿ ಆಯಿತಾ, ಕರ್ಲಿ ಹೇರ್ ಹಾಗೆ ಬಿಟ್ಟರೆ ನೋಡೋಕ್ಕಾಗಲ್ಲ ಅಂತ. ಇವತ್ತು ತಲೆನೂ ಬಾಚಿರಲಿಲ್ಲ, ಹಾಗಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೆ. ಎಣ್ಣೆ ಮಸಾಜ್ ಅಂದರೆ ಓಕೆ, ಎಣ್ಣೆ ಸ್ನಾನ, ತಲೆಗೆ ಸ್ನಾನ ಮತ್ತು ತಲೆ ಬಾಚೋದು ಅಂದರೆ ಆಗಲ್ಲ. ಇವತ್ತು TV on ಆಗಿತ್ತಲ್ಲ, ಹಾಗಾಗಿ ಸುಮ್ಮನೆ ಕೂತಿದ್ದಾಳೆ. ಈ ಥರ ಸಿಕ್ಕಣಿಗೆ ಬರುತ್ತೆ, ಇದು ಮಕ್ಕಳಿಗೆ ಅಂತಲೇ ಮಾಡಿದ್ದಾರೆ. ಅದ್ರದ್ದು ಹಲ್ಲೇನಿದೆ ಬಾಚಣಿಗೆದು ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ಅದು ನೋವಾಗಲ್ಲ ಆಯಿತಾ. ಅದರಲ್ಲಿ ಬಾಚಿ ಒಂದು ಜುಟ್ಟು ಹಾಕಿಬಿಟ್ರೆ ಸಂಜೆ ತನಕ ಏನು ಟೆನ್ಷನ್ ಇಲ್ಲ. ಆಮೇಲೆ ಸಂಜೆ ಮತ್ತೆ ಇನ್ನೊಂದು ಸತಿ ಬಾಚ್ತೀನಿ. ಅವಳಿಗೆ ಸಿಕ್ಕು ತೆಗಿಯೋದೇ ಕಷ್ಟ, ಕರ್ಲಿ ಹೇರ್ ಅಲ್ವಾ, ಹಾಗಾಗಿ ಪದೇ ಪದೇ ಸಿಕ್ಕಾಗ್ಬಿಡುತ್ತೆ. ಎಣ್ಣೆ ಹಾಕಿದಾಗ ಸ್ವಲ್ಪ ಪರವಾಗಿಲ್ಲ. ಅವಳದು ಕೂದಲು ಸಹ ಉದ್ದ ಇದೆ, ಆದರೆ ಕರ್ಲಿ ಹೇರ್ ಅಲ್ವಾ, ಸುರುಳಿ ಸುತ್ತಿ ಸುತ್ತಿ ಮೇಲೆ ಹೋಗುತ್ತೆ. ಇವಾಗ ತೋರಿಸ್ತೀನಿ ನೋಡಿ, ಇಷ್ಟು ಉದ್ದ ಇದೆ, ಉದ್ದ ಇಷ್ಟಿದೆ, ಆದರೆ ಬಿಟ್ಟ ತಕ್ಷಣ ಮೇಲೆ ಹೋಗ್ಬಿಡುತ್ತೆ. ಉದ್ದ ಇಲ್ವೇನೋ ಅಂತ ಅನಿಸತ್ತೆ. ಕೂದಲು ಚೆನ್ನಾಗಿದೆ, ಪರವಾಗಿಲ್ಲ. ಇವಾಗ ಆಲ್ಮೋಸ್ಟ್ 1:30 ಟೈಮ್ ಆಗ್ತಾ ಬಂದಿತ್ತು. ಅವಳಿಗೆ ಊಟ ಮಾಡಿಸಿ ಒಂದು ಸ್ವಲ್ಪ ಊಟ ಮಾಡು ನೀನು ಅಂತ ಕೂರಿಸಿದ್ದೀನಿ. ನಾನು ಊಟ ಮಾಡ್ಕೊಂಬಿಡ್ತೀನಿ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಮುದ್ದೆ ಆಗಲ್ಲ, ಉದ್ರುದ್ರಾಗೆ ಬಂದಿರತ್ತೆ. ಖಾರ ಉಪ್ಪು ಎಲ್ಲದೂ ಇವಾಗ ಸಕ್ಕತ್ತಾಗಿತ್ತು, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ನಾನಂತೂ ಸಕ್ಕತ್ತಾಗಿ ಎಂಜಾಯ್ ಮಾಡಿ ಊಟ ಮಾಡಿ ಇಬ್ಬರು ಫ್ರೆಶ್ ಅಪ್ ಆಗಿ ಬಂದ್ವಿ. ನಾವಿಬ್ಬರೇ ಇದ್ದಿದ್ದು ಮನೇಲಿ, ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ದರು. ಅವಳಿಗೆ ಇನ್ನು ಮಲಗ್ಸೋದು ಒಂದೇ ಕೆಲಸ ಆಯಿತಾ, ಅದೇ ದೊಡ್ಡ ಕೆಲಸ. ಮಲಗ್ಸೋಕೆ ಹೋದಾಗ 2:10, ಅವಳ್ದು ಆಲ್ಮೋಸ್ಟ್ ಅರ್ಧ ನಿದ್ರೆ ಆಗ್ತಿತ್ತು. ಬಟ್ ಇವತ್ತು 2:10ಕ್ಕೆ ನಾವು ಹೋಗಿದ್ದೀವಿ. ಅವಳದು ಇನ್ನೂ ಕ್ಯಾಮ್ರಾ ಮುಂದೆ ಮಾತಾಡೋದು ಮಾತ್ರ ನಿಲ್ಲಿಸಿಲ್ಲ, ಏನೇನೋ ಮಾತಾಡ್ತಿದ್ದಾಳೆ. ಇವತ್ತು ಫುಲ್ ಜೋಶಲ್ಲಿದ್ಲು. ಒಂದು ಸ್ವಲ್ಪ ಹೊತ್ತು ಬೈಸ್ಕೊತಾಳೆ, ಮಲ್ಗು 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 ಅಂತ ಬೈಸ್ಕೊತಾಳೆ, ಅಂದರೂ ಮಲಗಲ್ಲ. ಒಂದು 20-30 ನಿಮಿಷ, 20 ನಿಮಿಷ ಅಂತೂ ಬೇಕು ಮಲಗ್ಸೋಕ್ಕೆ. ನನ್ನ ಪರಿಸ್ಥಿತಿ ನೋಡಿ ಈ ರೇಂಜಿಗೆ ಆಗಿರತ್ತೆ. ಅವಳು ಇನ್ನೂ ಮಲ್ಗೋಕ್ಕೆ ಬರ್ತಿರಲಿಲ್ಲ, TV on ಆಗಿತ್ತು ಇವತ್ತು, ಹಾಗಾಗಿ ಮಲ್ಗಕ್ಕೆ ಬರ್ತಿರಲಿಲ್ಲ. ಆಮೇಲೆ TV off ಮಾಡಿ, ಬಾರಮ್ಮ ಸಾಕು TV ನೋಡಿದ್ದು, ಮಲ್ಗೋಣ, ಆಮೇಲೆ ನೋಡಿದ್ರೆ ಆಯಿತು ಅಂತೆಲ್ಲ ಹೇಳಿಬಿಟ್ಟು ಅವಳನ್ನು ಕರ್ಕೊಂಡು ಹೋಗೋಕ್ಕೆ ಬಂದೆ. ಚೇರ್ ಹತ್ಕೋತಿದ್ದಾಳೆ TV ನೋಡಬೇಕು ಅಂತ, ಆದರೆ ನಾನು ಬಿಟ್ಟಿಲ್ಲ, ಕರ್ಕೊಂಬಂದು ಮಲಗಿಸ್ದೆ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅವಳು ಮಲಗಿದ್ದಾಳೆ. ಇವಾಗ ಟೈಮ್ ಬಂದುಬಿಟ್ಟು 2:45 ಆಗ್ತಾ ಬಂತು ನೋಡಿ. ಇನ್ನು ನಾನು ಪಾತ್ರೆ ತೊಳ್ಕೊಬೇಕು. ಇದು ಹಿಂದಿನ ದಿನ ತೊಳೆದಿದ್ದು ಪಾತ್ರೆ, ಅದನ್ನು ಜೋಡಿಸಿಟ್ಟಿಲ್ಲ, ಯಾಕೆ ಲೇಟಾಗಿತ್ತು. ಅಡುಗೆ ಟಿಫನ್ನು ಮತ್ತು ಲಂಚ್ ಮಾಡೋದೇ ನಂದಾಗೋಯ್ತು. ಹಾಗಾಗಿ ಅದನ್ನು ತೆಗೆದಿಟ್ಟು ಇವತ್ತಿನ ಪಾತ್ರೆ ತೊಳೆದೆ. ಬಟ್ಟೆ ಕೆಲಸ ಮಾತ್ರ ಆಗಿತ್ತು. ನಾನು ಹಿಂದಿನ ದಿನವೇ ವಾಷಿಂಗ್ ಮಿಷಿನ್ ಒಳಗೆ ಬಟ್ಟೆ ಹಾಕಿರ್ತೀನಿ, ಹಾಗಾಗಿ ಬೆಳಗ್ಗೆ ಬಂದು ಸ್ವಿಚ್ ಒಂದು ಹಾಕೋದ, ಅದು ಹಾಕಿದ್ದೆ. ಉರಿ ಬಿಸಿಲು ಇತ್ತು ಇವತ್ತು, ಆದರೆ ಇದು ಟೆರೆಸಿಗೆ ಹೋಗಿ ಒಬ್ಬಳೇ ಬಟ್ಟೆ ಹರ್ಗಕ್ಕೆ ಹೋಗಲ್ಲ, ಯಾಕೆ ಅಂದರೆ ಐಶು ಎದ್ದರೆ ಅಂತ. ಇವಾಗ ಪಾತ್ರೆ ತೊಳೆದು ಬಂದು ಒಂದು ದೊಡ್ಡ ಲೋಟದಲ್ಲಿ ನೀರು ಕುಡಿದ್ರೆ ಫುಲ್ ಸಮಾಧಾನ. ಆಮೇಲೆ ಸ್ವಲ್ಪನೇ ಟೊಮೆಟೊ ಬಾತ್ ಇತ್ತು, ಸಂಜೆಗೆ ಏನಾದರೂ ಅಕ್ಕಿ ಉಪ್ಪಿಟ್ಟು ಮಾಡಿದ್ರಾಯಿತು ಅದೇ ಕುಕ್ಕರಲ್ಲಿ, ಇವಾಗಲೇ ತೊಳೆದಿಡ್ತೀನಿ ಅಂತ ಹೇಳಿ ಕುಕ್ಕರ್ನೂ ಸಹ ತೊಳೆದೆ. ಕುಕ್ಕರ್ ತೊಳೆಯೋಕ್ಕೆ ನಂಗೊಂದು ಸ್ವಲ್ಪ ಬೇಜಾರು. ಫುಲ್ ಕೆಲಸ ಕಂಪ್ಲೀಟ್ ಆಯಿತು, ಬಟ್ಟೆ ಮಾತ್ರ ಬಾಕಿ ಇತ್ತು. ಇವಾಗ ಮುಖಕ್ಕೆ ಏನಾದರೂ ಹಚ್ಚೋದು ಅಥವಾ ಹಚ್ಚೋದಂದ್ರೆ ಬರೀ ಹಣೆಗಿಡೋದು ಒಂದೇ, ಒಂದು ಮಾಯ್ಶ್ಚರೈಸರ್ ಏನೂ ಹಚ್ಚಲ್ಲ, ಲಿಪ್ ಬಾಮು ಅಪ್ರೂಪಕ್ಕೆ ಹಚ್ಚೋದು. ಏನು ಗೊತ್ತಾ, ಇದೆಲ್ಲ ಮಾಡೋಷ್ಟೊತ್ತಿಗೆ ಕೆಲವು ಸತಿ ಅವಳು ಎದ್ದಿರ್ತಾಳೆ. ನಾನು ಅವಳನ್ನು ಮಲಗಿಸಿ ಆಮೇಲೆ ಊಟ ಮಾಡಿ ಆಮೇಲೆ ಪಾತ್ರೆ ತೊಳೆಯೋದು ಯಾವಾಗಲೂ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡೋದು ಆ ಥರದ್ದೆಲ್ಲ ಮಾಡ್ತಿರ್ತೀನಿ. ಎದ್ದಿರ್ತಾಳೆ, ನನಗೆ ಅಂತ ನಾನು ಟೈಮ್ ಕೊಡೋದೇ ಇಲ್ಲ. ಸಿಕ್ಕಾಪಟ್ಟೆ ಏನು ಸ್ಕಿನ್ನೆಲ್ಲ ಹಾಳಾಗೋಗಿದೆ, ಪಿಂಪಲ್ಸ್ ಬಂದಿದೆ, ಮತ್ತು ಹೇರ್ ಕೂಡ ಹೇರ್ ಫಾಲ್ ಆಗ್ತಾಯಿದೆ. ಹಾಗಾಗಿ ಇನ್ನಾದರೂ ಸ್ಕಿನ್ ಕೇರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಾರದಲ್ಲೇ ಮಾಡಿ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತೊಂದು ಸ್ವಲ್ಪ ಟೈಮ್ ಇತ್ತು ಅಂತ ಸರಿಯಾಗಿ ತಲೆಗೆ ಎಣ್ಣೆ ಹಚ್ಚಿ ಒಂದು ಬೊಟ್ಟಿಟ್ಕೊಂಡು ರೆಡಿ ಆದೆ. ಅಷ್ಟೊತ್ತಿಗೆ ಹಸ್ಬೆಂಡ್ ತಮ್ಮ ಬಂದಿದ್ರು, ಖುಷಿ ಆಯಿತು. ಐಶು ಎದ್ರೆ ಕರೀರಿ, ನಾನು ಬಟ್ಟೆ ಹರಕ್ಕೆ ಬರ್ತೀನಿ ಅಂತ ಹೇಳಿ ಟೆರೇಸಿಗೆ ಬಟ್ಟೆ ತೊಗೊಳಕ್ಕೆ ಹೋಗ್ತಾಯಿದ್ದೀನಿ. ಬಿಸಿಲಿದ್ದಾಗ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಒಂಥರ ಅಯ್ಯೋ ಬಿಸಿಲಿತ್ತು ಬಟ್ಟೆ ಹರ್ಗಕ್ಕಾಗಲಿಲ್ಲ ಹಾಕೋಕ್ಕಾಗಲಿಲ್ಲ ಅಂತ ಅದೇ ಒಂಥರ ಆಗ್ತಿತ್ತು. ಹರ್ಗಿಟ್ಟು ಬಂದೆ. ಅಷ್ಟು ಹೊತ್ತಿಗೆ ನಮ್ಮ ಐಶು ಎದ್ಬಿಟ್ಲು. ಎದ್ದ ತಕ್ಷಣ ಏನು ಗೊತ್ತಾ, ಅಳ್ತಿದ್ರೆ ಸ್ವಲ್ಪ ಹೊತ್ತು ಮಲಗಿಸ್ತೀನಿ, ಖುಷೀಲಿ ಎದ್ದರೆ ಕರ್ಕೊಂಬಂದು ಅವಳಿಗೇನಾದರೂ ಆಟಾಡ್ಸೋದಂತ ಮಾಡ್ತೀನಿ. ಅವಳು ಅಳ್ತಾ ಇದ್ಲ, ಹಾಗಾಗಿ ಸ್ವಲ್ಪ ಹಾಡೆಲ್ಲ ಹೇಳಿಬಿಟ್ಟು ಮಲಗಿಸ್ದೆ. ಅವಳು ಎದ್ದಿದ್ದು 4:30ಗೆ ಆಯಿತಾ ಇವತ್ತು. ಮತ್ತು ನಾಳೆ ಬ್ಯಾಚಿಗೆ ಬಟ್ಟೆ ಏನಿದೆ ಅದನ್ನು ವಾಷಿಂಗ್ ಮಿಷಿನಿಗೆ ಹಾಕಿದೆ, ಮತ್ತೆ ನೀರು ಕುಡಿದೆ. ನೋಡಿ, ಈ ಥರ ಲೇಟಾಗಿ ಎದ್ದರೆ ಕೆಲಸದ ಮೇಲೆ ಕೆಲಸ, ಕೆಲಸದ ಮೇಲೆ ಕೆಲಸ ಆಗ್ತಾನೆ ಇರುತ್ತೆ, ರೆಸ್ಟೇ ಸಿಗಲ್ಲ. 4:30 ಹಾಗೆ ಮಲಗಿದ್ಲ, 4:30 ತನಕ. ಆಮೇಲೆ ಅವಳು ಎದ್ಲ. ಅವಳು ಎದ್ದ ತಕ್ಷಣ ಮತ್ತೆ ಅವಳಿಗೆ ಸ್ನ್ಯಾಕ್ಸ್ ಅಂತ ನಾನು ಏನಿಲ್ಲ, ರಾಗಿ ದೋಸೆ ಇತ್ತು ಬೆಳಗ್ಗೆದೆ, ಅದಕ್ಕೆ ಮೊಸರು ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಟೆ. ನೋಡಿ ಖುಷೀಲಿ ತಿಂತಾ ಇದ್ದಾಳೆ. ಈಗ 5 ಗಂಟೆ ಆಗಿತ್ತಾ, ಸುವರ್ಣ ಸೂಪರ್ ಸ್ಟಾರ್ ನೋಡ್ತಾ ಇದ್ದೆ. ಯಾರೆಲ್ಲ ಈ ಶೋನ ನೋಡ್ತೀರಾ, ನಮ್ಮ ದೊಡ್ಡಮ್ಮನ ಫೇವ್ರೆಟ್ ಶೋ. ಹಾಗಾಗಿ ಅವರಿಂದ ನಾನು ಅಲ್ಪ ಸ್ವಲ್ಪ ಒಂದೊಂದು ದಿನ ನೋಡ್ತೀನಿ ಅಷ್ಟೇ, ರೆಗ್ಯುಲರಾಗೇನು ನೋಡಲ್ಲ. ಅದಾದ ತಕ್ಷಣ ದೇವ್ರ ಪೂಜೆ ಮಾಡೋಕ್ಕೆ ಅಂತ ಬಂದೆ 6 ಗಂಟೆಗೆ. 2 ದಿನ 3 ದಿನ ಆಗಿತ್ತು ನಾನು ಪೂಜೆ ಮಾಡೋಂಗಿರಲಿಲ್ಲ ಆಯಿತಾ, ಹೂವೆಲ್ಲ ಅಲ್ಲೇ ಇತ್ತು. ನನಗೆ ಮೇಯ್ನು ಬೆಳಿಗ್ಗೆ ದೇವ್ರ ಪೂಜೆ ಮಾಡೋಕ್ಕೆ ಆಸೆ, ಬಟ್ ಲೇಟಾಗಿ ಏಳೋದ್ರಿಂದ ಅದು ಸ್ಕಿಪ್ ಆಗೇ ಆಗತ್ತೆ, ಸ್ನಾನ ಲೇಟು, ಹಾಗಾಗಿ ಸಂಜೆನೇ ಮಾಡೋದಾಯಿತು. ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕೋದೇ ಬಿಟ್ಟಾಗಿದೆ. ಇವಾಗ ಅದನ್ನೆಲ್ಲ ಹಳೇ ರುಟೀನ್ನ ಮತ್ತೆ ಮಾಡಲೇಬೇಕು ಅಂತ ಅಂದ್ಕೊಂಡು ಅದೇ ನನ್ನ ರುಟೀನ್ ಚೇಂಜ್ ಮಾಡಬೇಕು ಅಂತಲೇ ಮೇಯ್ನು ಅಂದ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಒಂದು ನನ್ನ ಶ್ಲೋಕ ಎಲ್ಲ ಓದಿ ಮುಗಿಯೋಷ್ಟೊತ್ತಿಗೆ 1 ಅವರ್ ಹಂಗಾಗತ್ತೆ. ಇವತ್ತು ಬೇಗ ಬಂದರು, 6:30ಗೆ ಹಸ್ಬೆಂಡ್ ಬಂದರು. ಮಳೆ ಏನು ಬರ್ತಿರ್ಲಿಲ್ಲಲ್ಲ, ಬನ್ನಿ ವಾಕಿಂಗ್ ಹೋಗೋಣ, ತುಂಬ ದಿನ ಆಗಿದೆ ಅಂತ. ಇಲ್ಲಾಂದರೆ ನಾನು ಐಶು ಇಬ್ಬರೇ ಹೋಗಿ ಬರ್ತೀವಿ ಮಳೆ ಇಲ್ಲ ಅಂದರೆ. ಇವತ್ತು ಇವ್ರ ಜೊತೆ ಹೋಗ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ. ವಾಕಿಂಗ್ ಮುಗಿಸ್ಕೊಂಬಂದು ಮನೆಯಲ್ಲಿ ಸ್ವಲ್ಪ ಮೊಬೈಲ್ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ 8 ಗಂಟೆಗೆ ಶಾಶ್ವತ್ ಅವರು ಊಟ ತರಿಸ್ತೀನಿ ಅಂತ ಹೇಳಿ ಊಟ ತರಿಸಿದ್ರು. ಇವತ್ತು ಸಂಜೆ ಅಡುಗೆ ಮಾಡೋದು ಉಳೀತು. ಮನೆ ನೋಡಿ ಪರಿಸ್ಥಿತಿ ಯಾವ ಥರ ಆಗಿದೆ ಅಂತ. ಇವರಿಬ್ಬರು ಅಪ್ಪ ಮಗಳು ಊಟ ಮಾಡ್ತಾಯಿದ್ರು. ನಮಗೆ ಪನ್ನೀರ್ ಫ್ರೈಡ್ ರೈಸ್ನ ತರಿಸಿದ್ರು, ಅದನ್ನ ತಿಂತಾಯಿದ್ದೆ. ಸ್ಟಾರ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೆ. ನಂಗೆ ಯಾಕೋ ಇವಾಗ ಹೋಟೆಲ್ ಊಟ ಅಷ್ಟು ಸೇರ್ತಾ ಇಲ್ಲ. ಇದಿಷ್ಟು ವೇಸ್ಟ್ ಮಾಡಿದೆ, ತಿನ್ನೋಕ್ಕೆ ಆಗಲಿಲ್ಲ, ಯಾಕೆ ಅಂತ ಗೊತ್ತಾಗಲಿಲ್ಲ.
ಟೈಮ್ ಬಂದ್ಬಿಟ್ಟು 10:15. ಇವತ್ತಿನ ದಿನನೂ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೋಡಿ, ಮಲ್ಗಕ್ಕೆ ಬಂದ್ಲು, ಆದರೆ ಇವತ್ತು ಇಷ್ಟು ಬೇಗ ಅಂತ ಅವಳು ಮಲ್ಗಲ್ಲ, ಬೈಸ್ಕೊಂಡು ಒಂದು ಪೆಟ್ಟು ಹೊಡ್ಸ್ಕೊಂಡೇ ಮಲ್ಗೋದು. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಚಿನಿ, ನಮಸ್ಕಾರ. <laughs> ಬಾಯ್ ಬಾಯ್.